ಕ್ಷುಲ್ಲಕ ಕಾರಣಕ್ಕೆ ಜಗಳ ಹಲ್ಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು. ಅಲ್ಲಾಬಕಾಶ್ ಮಾಧ್ಯಮದವರಿಗೆ ಸುಳ್ಳು ಹೇಳಿಕೆ ನೀಡಿದ್ದಾನೆ. ಪತ್ನಿ ನಾಪತ್ತೆಯಾಗಿದ್ದಾಳೆ ಎಂದು ಅಲ್ಲಾಬಕಾಶ್ ದೂರು ನೀಡಿರುವ ವಿಚಾರಕ್ಕೂ ನಮಗೂ ಯಾವುದೇ ರೀತಿಯ ಸಂಬಂಧವಿಲ್ಲ. ಕ್ಷುಲ್ಲಕ ಕಾರಣಕ್ಕೆ ಜಗಳವಾದಾಗ ಅವನೇ ಖುದ್ದಾಗಿ ಕಂಬಿ ಮೇಲೆ ಬಿದ್ದು ಮುಖಕ್ಕೆ ಗಾಯವಾಗಿದೆ ಎಂದು ತನ್ವೀರ್ ಪಾಷಾ ಹಾಗೂ ಅವರ ಪತ್ನಿ ಸಿಮ್ರಾನ್ ರವರು ಸ್ಪಷ್ಟಪಡಿಸಿದರು. ಇಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಅಲ್ಲಬಕಾಶ್ ಹಾಗೂ ಲೇಟ್ ಅಮೀರ್ ಜಾನ್ ರವರ ಕುಟುಂಬದೊಂದಿಗೆ ಕ್ಷುಲ್ಲಕ ಕಾರಣಕ್ಕೆ ಮಾತುಕತೆ ಆಗುತ್ತಿದ್ದ ವೇಳೆ ಅಲ್ಲಾಬಕಾಶ್ ಖುದ್ದಾಗಿ ಅಲ್ಲಿಗೆ ಬಂದು ತಗಾದೆ ತೆಗೆದಿದ್ದಲ್ಲದೆ ಅವನೇ ಕಂಬಿ ಮೇಲೆ ಬಿದ್ದು ನಾವು ಹಲ್ಲೆ ನಡೆಸಿದ್ದೇವೆ ಎಂದು ಮಾಧ್ಯಮದವರಿಗೆ ಸುಳ್ಳು ಹೇಳಿಕೆ ನೀಡಿದ್ದಾನೆ. ನನ್ನ ಹಾಗೂ ನನ್ನ ಪತ್ನಿಯ ವಿರುದ್ಧ ಹಲ್ಲೆ ಮಾಡಿರುವ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾದುದ್ದು.
ನನ್ನ ಹೆಸರು ಸಿಮ್ರಾನ್ ಅಂತ. ನಾನು ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿರೋದು, ಕಿದ್ವಾಯಿ ನಗರ ಅಂತ. ನಾವು ನಾನು ನಮ್ಮಮ್ಮ ಜೊತೆ, ನಮ್ಮ ಭಾವ, ನನ್ನ ತಂಗಿ ಜೊತೆ ಹೋಗಿ ಹೇಳಿದ್ದಷ್ಟೇ.
ಮಾತಾಡ್ತಾಯಿದ್ರು.
ಮಾತಾಡಿ ಮಾತಾಡ್ತಾಯಿದ್ರು.
ನಾನು ಹೋಗಿ ಕೇಳಿದ್ದಕ್ಕೆ
ಹೋಗಿ ನಮ್ಮ ಭಾವ ಜೊತೆ ಮದುವೆ ಮಾಡ್ಕೊತಾರಂತೆ ನನ್ನ ತಂಗಿ. ಅದಕ್ಕೆ ಹೇಳೋಕ್ಕೋಗಿ ಅವಳು ನನ್ನ ತಂಗಿ ಬಂದು ನನ್ನ ಇದು ತಲೆ ತಲೆ ಇಟ್ಕೊಂಡು ಕೆಳಗಡೆ ಬಿ ಬೀಳ್ಸ್ಬಿಟ್ಟು ನನ್ಗೆ ಹೊಡೆದಿದ್ದು.
ಜಿ ತಲೆ ಜಿಡ್ಡು ಹಿಡ್ಕೊಂಡು
ನಾನು ಹೇಳಕ್ಕೆ ಹೋಗಿದ್ದಷ್ಟೇ, ಯಾಕಮ್ಮ ನೀನು ಮದುವೆ ಮಾಡ್ಕೊತಾ ಇದೀಯಾ ಅವ್ರಿಗೆ ಅಂತ ಹೇಳಕ್ಕೆ ಹೋಗಿದ್ದಷ್ಟೇ ಅವ್ರಿಗೆ. ಅವಳು ಬಂದು ತಲೆಗೆ ಇಟ್ಕೊಂಡು ಕೆಳಗಡೆ ಬಿಸಾಕಿ ನನಗೆ. ಆಮೇಲೆ ನಮ್ಮಮ್ಮ ಬಂದು ನನಗೆ ಇಬ್ಬರು ಇಟ್ಕೊಂಡು ಕೆಳಗಡೆ ಬಿಸಾಕಿದ್ದಾರೆ. ಆಮೇಲೆ ನಮ್ಮ ಭಾವ ಬಂದು ನಮಗೆ ಇಟ್ಕೊಂಡು ಹೊಡೆದಿದ್ದಾರೆ. ಭಾವ, ನಮ್ಮಮ್ಮ, ನನ್ನ ತಂಗಿ ಮೂವರು ಸೇರಿ.
ನಿಮ್ಮ
ಅಲ್ಲ, ನಮ್ಮಮ್ಮ, ನಮ್ಮಪ್ಪ ಮೊದಲನೇ ಹೆಂಡತಿ ಮಕ್ಕಳು ಇಬ್ಬರು ಅವರು. ನಮ್ಮಮ್ಮ, ನನ್ನ ತಂಗಿ ಎಲ್ಲೋ ಹೊರ್ಟೋಗಿದ್ದಾಳೆ, ನಮ್ಮ ಅಕ್ಕ ಎಲ್ಲೋ ಹೊರ್ಟೋಗಿದ್ದಾರೆ, ನಿಮ್ಗೆ ಗೊತ್ತಿಲ್ಲ ಅದು ಎಲ್ಲಿದ್ದಾಳೋ ಅಂತವಳು. ಅವ್ರು ಇಲ್ಲಿ ಬಂದಿದ್ದಕ್ಕೆ ಅಲ್ಲಿ ಜಾಸ್ತಿ ಗಲಾಟೆ ಆಗಿದ್ದು, ನಮ್ಮ ಭಾವ ಬಂದಿದ್ದಕ್ಕೆ ಅಲ್ಲಿ ಜಾಸ್ತಿ ಗಲಾಟೆ ಆಗಿದ್ದು.
ಎಷ್ಟೊತ್ತು ಬರ್ತಾಯಿದ್ರು ಎಷ್ಟು. ನನ್ನ ಹೆಸರು ತನ್ವೀರ್ ಅಂತ. ನಾವು ಕಿದ್ವಾಯಿ ನಗರಲ್ಲಿದ್ದೀವಿ, ಚಿಂತಾಮಣಿ ನಗರದ ಟ್ವೆಂಟಿ ನಂಬರ್ ವಾರ್ಡಲ್ಲಿ ಇರೋದು. ನಾವು ಬಂದು ನಮ್ಮ ಗಂಡ ಹೆಂಡತಿ ಇಬ್ಬರು ಚೆನ್ನಾಗಿದ್ದೀವಿ. ನಮ್ಮ ಅತ್ತೆ ಮನೆಗೆ ಹೋಗ್ತಾಯಿದ್ರು ಬರ್ತಾಯಿದ್ರಿ. ನಾವು ನಾವು ಎಲ್ಲರೂ ಕರೆಕ್ಟಾಗಿದ್ರಿ, ಜೋಡಿಯಾಗಿದ್ರಿ. ಇವನು ದೊಡ್ಡ ದೊಡ್ಡ ಹೆಂಡ್ತಿ ಮಗಳು ಮಗನ ಇವನು ಅಳಿಯ. ಇವನು ಇವನು ಬರ್ತಾಯಿದ್ದ ಹೋಗ್ತಾ ಇದ್ದ. ಇವನಿಂದ ನಮ್ಗೆ ಜಗಳ ಆಗಿ ಈ ಥರ ಆಗೈತೆ, ಈ ಪರಿಸ್ಥಿತಿಗೆ ಬಂದಿದ್ದೀವಿ. ನಾನು ಕೆಲ್ಸಕ್ಕೆ ಹೋಗಿದ್ದೆ. ನನ್ನ ಹೆಂಡ್ತಿಗೆ ಹಿಡ್ಕೊಂಡು ಮೂರು ಜನ ಹೊಡಿತಾಯಿದ್ರು, ಇಬ್ಬರು ಅಮ್ಮ ತಾಯಿ ಇಬ್ಬರು ಹೊಡಿತಾಯಿದ್ರು. ನಾನು ಬಂದಿದ್ದಕ್ಕೋಸ್ಕರಕ್ಕೆ ಅವನು ಅಳಿಯನು ಬಂದು ಅವನು ಹೊಡೆದವನೆ. ಅವ್ರು ಅವರು ಗಿರಿದ ಮೇಲೆ ಬಿದ್ದೋಗಿದ್ದಕ್ಕೆ ನಾವೆಲ್ಲ ಹೊಡೆದಿದ್ದೀವಿ ಅಂತ ಹೇಳಿದವ್ರು ಅವರು. ನಾವೇನು ಯಾರು ಮುಟ್ಟಿಲ್ಲ, ನಮ್ಮ ಅಣ್ಣ ತಮ್ಮಂದರು ಯಾರೂ ಬಂದಿಲ್ಲ, ನಾವೇ ಇದ್ದಿದ್ದು, ಯಾರೂ ಇಲ್ಲ. ಬೇಕಾದರೆ ವಿಚಾರಣೆ ಮಾಡಿ ಮಾಡಿ ಬೇಕಾದರೆ ಕೇಳಿ, ಎಲ್ಲ ಕೇಳಿಬಿಟ್ಟು ನಮ್ಗೆ ಹೇಳಿ. ಹೊಡೆದಿಲ್ಲ, ನಾವೇನು ಮಾಡಿಲ್ಲ ಅವ್ರಿಗೆ. ಬೇಕಾದರೆ ಎನ್ಕ್ವೈರಿ ಮಾಡ್ಕೊಳ್ಟಿ. ಅವ್ರು ಆರೋಪ ಮಾಡಿದ್ದಾರೆ ನಮ್ಮ ಮೇಲೆ, ಎಲ್ಲ ಕಂಪ್ಲೇಂಟ್ ಮಾಡೋರೆ, ಕೇಸ್ ಮಾಡೋರೆ. ಆದರೆ ನಾವೇನು ಮಾಡೋಕ್ಕೆ ಹೋಗಿಲ್ಲ.